Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ ಏಳು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದು ಉಡುಪಿ, ಮಂಗಳೂರು ಮತ್ತು ಸಿರ್ಸಿ ಪ್ರದೇಶಗಳಲ್ಲಿರುವಂಥ ಹುದ್ದೆಗಳು. ಸರಿ, ಮೊದಲನೇ ಉದ್ಯೋಗ ಫ್ಯಾಷನ್ ಡಿಸೈನರು ಬೇಕಂತ ಹೇಳಿದ್ದಾರೆ. ಪುರುಷರು ಬೇಕು. ಮೂರು ಹುದ್ದೆಗಳು ಖಾಲಿ ಇವೆ. ಇದು ಸಂಸ್ಥೆ ಇದೆಯಲ್ಲ, ಅರಸಿನ ಬ್ಯೂಟಿಕ್ಯೂ ಮಂಗಳೂರು, ಅರಶಿನ ಬ್ಯೂಟಿಕ್ಯೂ ಮಂಗಳೂರು. ಹುದ್ದೆ ಫ್ಯಾಷನ್ ಡಿಸೈನರು. ಸರ್, ನಿಮಗೆ ಇಲ್ಲಿ ಅನುಭವ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಸ್ಯಾಲರಿ ಪ್ಯಾಕೇಜನ್ನು ಕೊಟ್ಟಿಲ್ಲ, ನೀವು ಟೆಲಿಫೋನ್ ಮುಖಾಂತರ ನೀವು ಇದನ್ನು ಪಡೆದುಕೋಬಹುದು. ಸರ್, ನಿಮಗೆ ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ದೂರವಾಣಿ ಸಂಖ್ಯೆನ ನೋಟ್ ಮಾಡಿಕೊಳ್ಳಿ. ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಸೊನ್ನೆ ನಾಲ್ಕು ಆರು ಒಂದು ಎರಡು. ಹಾಗೆ ನಿಮಗೆ ಎರಡನೇ ಉದ್ಯೋಗ ಸೆಕ್ಯೂರಿಟಿ ಗಾರ್ಡು, ಡ್ರೈವರು, ಹೆಲ್ಪರು. ಇದು ಕಲ್ಯಾಣಪುರ ಉಡುಪಿಯಲ್ಲಿ. ಹುದ್ದೆಗಳು ಸೆಕ್ಯೂರಿಟಿ ಗಾರ್ಡು ಎರಡು ಪೋಸ್ಟು, ಡ್ರೈವರು ಒಂದು, ಹೆಲ್ಪರ್ ಎರಡು. ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಇದು ನಿಮಗೆ ಸ್ಯಾಲರಿ ಪ್ಯಾಕೇಜು, ಉತ್ತಮ ಸ್ಯಾಲರಿ ಪ್ಯಾಕೇಜು ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರ್, ನಿಮಗೆ ಆಸಕ್ತಿ ಇದ್ದರೆ ಉಡುಪಿ ಕಲ್ಯಾಣಪುರದ ಯಾರೇ ಇದ್ದರೂ ಸ್ಥಳೀಯರು ಸಂಪರ್ಕಿಸಿ. ನಾನು ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ. ಒಂಬತ್ತು ಎಂಟು ನಾಲ್ಕು ನಾಲ್ಕು ಎರಡು ಮೂರು ನಾಲ್ಕು ಒಂಬತ್ತು ಸೊನ್ನೆ ಎಂಟು. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ, ಇದು ಮಹಿಳೆಯರಿಗೆ ಉದ್ಯೋಗಾವಕಾಶ. ಇದು Udupi M N C, female candidates only. Okay, ಇದು ಹುದ್ದೆ ಹೆಸರು ಕಚೇರಿ ಸಿಬ್ಬಂದಿ ಬೇಕು, ಅದು ಹುಡುಗಿಯರು ಬೇಕು, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಮೂವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರು ಬೇಕಂತ ಹೇಳಿದ್ದಾರೆ. ಸಂಬಳ ನಿಮಗೆ ಇಪ್ಪತ್ತ ಎರಡು ಸಾವಿರದಿಂದ ಮೂವತ್ತು ಸಾವಿರ ತನಕ, plus P F, E S I ಅಂತ ಕೊ ಇದೆಲ್ಲ ಕೊಡ್ತೇನೆ ಅಂತ ಹೇಳಿದ್ದಾರೆ. ಒಳ್ಳೆ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ಸ್ಥಳೀಯ ಮಹಿಳೆಯರು ಯಾರೇ ಇದ್ದರೂ ಕೂಡ ತಕ್ಷಣವೇ ಇದು ಮಾಡಿ ಉಡುಪಿಯಲ್ಲಿ. ಓಕೆ, ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರ ತನಕ ಉಡುಪಿಯಲ್ಲಾಗಿರುತ್ತೆ. ಸ್ಥಳೀಯ ಇದು ಸ್ಥಳೀಯರು ಯಾರೇ ಇದ್ದರೂ ಕೂಡ ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ. ಒಂಬತ್ತು ಮೂರು ನಾಲ್ಕು ಮೂರು ಮೂರು ನಾಲ್ಕು ಒಂಬತ್ತು ಆರು ಏಳು ಸೊನ್ನೆ ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ನಾಲ್ಕನೇ ಉದ್ಯೋಗ ಪವನ್ ಬಾರ್ ಆ್ಯಂಡ್ ರೆಸ್ಟೋರೆಂಟು. ಇದು ಸಿರ್ಸಿಯಲ್ಲಿ. ಇಲ್ಲಿ ಕೌಂಟರ್ ಸ್ಟಾಫು ಬೇಕಂತ ಹೇಳಿದ್ದಾರೆ. ಹಾಗೆ ಸಪ್ಲೈಯರ್ ಕೂಡ ಬೇಕು, ಕ್ಲೀನರ್ ಕೂಡ ಬೇಕು. ಸ್ಥಳ ಸಿರ್ಸಿ. ಸರಿ, ಯಾರೇ ಹತ್ತಿರದ ಸ್ಥಳೀಯರು ಯಾರೇ ಇದ್ದರೂ ಕೂಡ ಸಂಪರ್ಕಿಸಿ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಏಳು ಎಂಟು ಒಂಬತ್ತು ಎರಡು ನಾಲ್ಕು ನಾಲ್ಕು ಎಂಟು ಐದು ಒಂದು, ಸಾರಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಂಬರು ಏಳು ಎಂಟು ಒಂಬತ್ತು ಎರಡು ನಾಲ್ಕು ನಾಲ್ಕು ಎಂಟು ಮೂರು ಒಂಬತ್ತು ಐದು. ಓಕೆ, ಎರಡನೇ ನಂಬರು ಏಳು ಏಳು ಒಂಬತ್ತು ಐದು ಐದು ಆರು ಐದು ಒಂದು ಏಳು ಏಳು. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಶ್ರೀಕೃಷ್ಣ ಮಠ ಬಳಿ ಕ್ಯಾಂಟೀನ್ ಉದ್ಯೋಗಕ್ಕೆ ಉಡುಪಿಯಲ್ಲಿ ಶ್ರೀಕೃಷ್ಣ ಟೆಂಪಲ್ ಇದೆಯಲ್ಲ ಹತ್ತಿರದಲ್ಲೇ, ಇಲ್ಲಿ ಕೌಂಟರ್ ಸೇಲ್ಸ್ ಮತ್ತು ಕ್ಯಾಶಿಯರ್ ಹುದ್ದೆಗಳು ಖಾಲಿ ಇವೆ. ಸಮಯ ಬೆಳಿಗ್ಗೆ ಆರು ಮೂವತ್ತರಿಂದ ರಾತ್ರಿ ಹನ್ನೊಂದು ಮೂವತ್ತರ ತನಕ. ಮತ್ತು ಇದು ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಎರಡೂ ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕಿದ್ದರೆ ನೀವು ಇದು ಮಾಡ್ಕೋಬೋದು, ಯಾರೇ ಉಡುಪಿಯಲ್ಲಿ ಯಾರೇ ಇದ್ದರೂ ಕೂಡ. ಓಕೆ, ವಸತಿ ಫುಲ್ ಟೈಮ್ ಉದ್ಯೋಗಿಗಳಿಗೆ ವಸತಿ ಸೌಲಭ್ಯ ಕೊಡ್ತಾರೆ. ಒಂದು ವೇಳೆ ನೀವು ಫುಲ್ ಟೈಮ್ ಮಾಡೋದಾದರೆ ನಿಮಗೆ ಇರಲಿಕ್ಕೆ, ನಿಮಗೆ ಸ್ಟೇ ಆಗಲಿಕ್ಕೆ ನಿಮಗೆ ಜಾಗ ಕೊಡ್ತಾರೆ. ಓಕೆ, ಅದು ಉಡುಪಿ ಶ್ರೀಕೃಷ್ಣ ಮಠದ ಬಳಿ. ಹಾಗೆ ಯಾರೇ ಕೂಡ ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ನಂಬರ್ ಕೊಡ್ತಾ ಇದ್ದೀನಿ: ಒಂಬತ್ತು ನಾಲ್ಕು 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 ಸೊನ್ನೆ ಒಂದು ಒಂಬತ್ತು ಎರಡು ಸೊನ್ನೆ ಸೊನ್ನೆ. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ Motorola ಮೊಬೈಲ್ಸ್ Brand Promoter ಬೇಕಂತ ಹೇಳಿದ್ದಾರೆ. ಅರ್ಹತೆ ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಅನುಭವ ಒಂದು ಆರು ತಿಂಗಳಾದರೆ ಕೌಂಟರ್ ಸೇಲ್ಸ್ ಫೀಲ್ಡಲ್ಲಿ ಕೆಲಸ ಮಾಡಿರುವಂಥ ಇರಬೇಕು. ಸರಿ, ಸಂಬಳ ಹದಿನೈದರಿಂದ ಇಪ್ಪತ್ತು ಸಾವಿರ ತನಕ ಮತ್ತು P F, E S I ಮತ್ತು ಇನ್ಸೆಂಟಿವ್ ಇದೆಲ್ಲ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸ್ಥಳ ಹಳಿಯಾನ ನಗರ್, ದ್ಯಾರಿ, ಧನ್ಕವಾಡಿ, ಪಿಂಪರಿ, ಹಿಂಜವಾಡಿ, ವದಗೋನ್, ಬುದ್ರಾಕ್, ಸಿದ್ಧಾರ್ಥ್ ರೋಡ್, ತುಂಬ ಎಲ್ಲ ಜಾಗದಲ್ಲಿ ಹೇಳಿದ್ದಾರೆ. ನೀವು ಬೇಕಿದ್ದರೆ ಜಾಸ್ತಿ ಮಾಹಿತಿ ಬೇಕಾದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಓಕೆ, ಆರನೇ ಉದ್ಯೋಗಿದು ಎಂಟು ಒಂಬತ್ತು ಏಳು ಐದು ಒಂದು ಮೂರು ಸೊನ್ನೆ ಎರಡು ನಾಲ್ಕು ಐದು. ಓಕೆ, ಹಾಗೆ ನಿಮಗೆ ಶ್ರೀಕೃಷ್ಣ ಮಠದ ಬಳಿ ಕ್ಯಾಂಟೀನ್ ಉದ್ಯೋಗದ ಬಗ್ಗೆ ನಾನು ಆಲ್ರೆಡಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ನಿಮಗೆ ಬೇಕಿದ್ದರೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಎಂಟು ನಾಲ್ಕು ನಾಲ್ಕು ಸೊನ್ನೆ ಒಂದು ಒಂಬತ್ತು ಎರಡು ಸೊನ್ನೆ ಸೊನ್ನೆ. ಓಕೆ, ಈ ನಂಬರನ್ನ ಸಂಪರ್ಕಿಸಬಹುದು. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸುಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.